ಕರ್ಕಾಟಕ ರಾಶಿಯವರಿಗೆ ಈ ಒಂದು ಗುರುವಿನ ಸ್ಥಾನ ಬದಲಾವಣೆಯಿಂದಾಗಿ ಅವ್ರಿಗೆ ಒಂದು ಸ್ಪೆಷಲ್ ಟೆಸ್ಟಿಂಗ್ ಟೈಮ್ಸ್ಗಳು ಇರ್ತಕ್ಕಂಥದ್ದು, ಅಂದರೆ ಪರೀಕ್ಷಾತ್ಮಕ ಸಮಯ ಒದಗ್ತಕ್ಕಂಥದ್ದು. ನೋಡಿ, ಪರೀಕ್ಷೆಗಳು ಎಲ್ಲರಿಗೂ ಸರ್ವೇ ಸಾಮಾನ್ಯ. ಆದರೆ ಏನೂ ಇಲ್ಲದೇ ಇರತಕ್ಕಂತಹ ವ್ಯಕ್ತಿಗಳಿಗೆ ಏನೋ ಒಂದು ಬೇಡಿಕೆ ಬಂತು, ಏನು ಮಾಡ್ತಾರೆ? ಆ ಬೇಡಿಕೆಯನ್ನು ಪೂರೈಸಬೇಕು. ಅದು ಅವ್ರ ಕುಟುಂಬದವ್ರ ಬೇಡಿಕೆನೋ ಅಥವಾ ಅವರ ಹಿತೈಷಿಗಳ ಬೇಡಿಕೆನೋ ಅಥವಾ ಅವ್ರನ್ನೇ ನಂಬಿರ್ತಕ್ಕಂತಹ ಯಾವುದೇ ಒಬ್ಬ ವ್ಯಕ್ತಿಯ ಬೇಡಿಕೆನೋ, ಆ ಬೇಡಿಕೆಯನ್ನು ಪೂರೈಸುವಂತಹ ನಿಟ್ಟಿನಲ್ಲಿ ಇವರು ಎಷ್ಟರ ಮಟ್ಟಿಗೆ ಅದನ್ನು ಒಂದು ಪರಿಗಣನೆಗೆ ತಗೊಂಡು ಅದನ್ನು ಪೂರೈಕೆ ಮಾಡಬೇಕು, ಮತ್ತೊಬ್ಬರ ಬೇಡಿಕೆಯನ್ನು ಪೂರೈಕೆ ಮಾಡಬೇಕು. ಅದಕ್ಕೆ ಇವ್ರಿಗೆ ಭಗವಂತ ಯಾವ ರೀತಿ ಶಕ್ತಿ ಕೊಡ್ತಾನೆ ನೋಡಿ. ಅಲ್ಲಿ ಇರ್ತಕ್ಕಂಥದ್ದು ಔದಾರ್ಯ. ಔದಾರ್ಯ ಅಂತಂದರೆ ಆಯ್ತಪ್ಪ, ನನ್ನ ಕೈಲಾದಷ್ಟು ಏನೋ ಒಂದು ಹೆಲ್ಪ್ ಮಾಡ್ತೀನಿ, ನನ್ನ ಕೈಲಾದಷ್ಟು ಏನೋ ಇನ್ನೊಬ್ರಿಗೆ ಒಂದು ದಾನವಾಗೋ ಅಥವಾ ಇನ್ಯಾವುದೋ ಒಂದು ರೀತಿಯಲ್ಲಿ ಅವ್ರಿಗೆ ಹೆಲ್ಪ್ ಆಗುವಂತಹ ನಿಟ್ಟಿನಲ್ಲಿ ಸಹಾಯ ಮಾಡ್ತೀನಪ್ಪ ಅಂತ ಆ ಮನಸ್ಥಿತಿ ಬರಬೇಕಾಗ್ತದೆ. ಆ ಮನಸ್ಥಿತಿಯಿಂದ ಅವರು ಬಂದಿರುವಂಥ ಸನ್ನಿವೇಶ ಅಥವಾ ಸಂದರ್ಭವನ್ನು ಪರಿಗಣಿಸಿ ಅದರಿಂದ ಅವರು ಮತ್ತೊಬ್ಬರ ಬೇಡಿಕೆಯನ್ನು ಪೂರೈಸುವಂತಹ ಒಂದು ವಿಷಯಕ್ಕೆ ಮುಂದಾಗಬೇಕಾಗ್ತದೆ. ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ತಲೆ ಮೇಲೆ ಸ್ವಲ್ಪ ಭಾರ ಬೀಳ್ತಕ್ಕಂಥ ಸಾಧ್ಯತೆ ಕಟಕ ರಾಶಿಯವರಿಗೆ. ಆ ಭಾರವನ್ನು ಏನೂ ಮಾಡೋಕ್ಕಾಗಲ್ಲ, ವಿಧಿ ಇಲ್ಲದೆ ಹೊರಬೇಕಾಗ್ತದೆ. ಹಾಗಾಗಿ 12ನೇ ಮನೆಯಲ್ಲಿ ಗುರು ಸಂಚಾರ, 12ನೇ ಮನೆಯಲ್ಲಿ ಗುರು ಸಂಚಾರ ಆಗ್ತಾ ಇರತಕ್ಕಂತಹ ಈ ಕಟಕ ರಾಶಿಯವರಿಗೆ ವಿನಾಕಾರಣ ಒಂದು ಈ ಭಾರಗಳು, ಅದು ಈ ಎಕ್ಸ್ಪೆಂಡಿಚರ್ನ ಲೆಕ್ಕಾಚಾರದಲ್ಲಿ, ಅಂದರೆ ಈ ಆಯವ್ಯಯದ ಲೆಕ್ಕಾಚಾರ, ಆದಾಯ ಬಂದಿರ್ತದೆ, ವ್ಯಯ ಆಗಬೇಕು, ಆದರೆ ತೀರಾ ವ್ಯಯ ಆಗಿಬಿಟ್ರೆ ಕಥೆ ಏನು? ಅಲ್ಲಿ ಮುಂದೆ ಬರ್ತಕ್ಕಂಥದ್ದೇ ಮುಂದೆ ಏನಪ್ಪ ದಾರಿ ಏನಪ್ಪ ಅಂತ. ಹಾಗಾಗಿ ಆ ದಾರಿ ಏನು ಅನ್ನುವಂತಹ ಮಟ್ಟಿಗೆ ಅವ್ರು ಯೋಚನೆ ಮಾಡಬೇಕಾಗ್ತದೆ. ಅದಕ್ಕೆ ಅವರ ಆದಾಯ ಏನು ಬರುತ್ತೆ ಅದ್ರ ತಕ್ಕ ಹಾಗೆ ಖರ್ಚನ್ನು ಮಾಡೋದಕ್ಕೆ ಅವ್ರು ಮುಂದಾಗಬೇಕು. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಾಗ್ತದೆ. ಇದರಿಂದಾಗಿ ಅವ್ರಿಗೆ ಖಂಡಿತವಾಗ್ಲೂ ಭವಿಷ್ಯತ್ನಲ್ಲಿ ಒಂದು ಸುಭದ್ರತೆ ಉಂಟಾಗ್ತಕ್ಕಂಥದ್ದಾಗತ್ತೆ. ವಿಧಿ ಇಲ್ಲ, ಏನೋ ಒಂದು ಸಮಯ ಸಂದರ್ಭ ಬಂದ್ಬಿಟ್ಟಿದೆಯಪ್ಪ, ಹೇಗೋ ನಿಭಾಯಿಸಬೇಕು, ಸ್ವಲ್ಪ ಸಾಲನೋ ಏನೋ ಒಂದು ಆದರೂ ಪರವಾಗಿಲ್ಲ ಇರಲಿ, ಸಾಲವೋ ಸೋಲವೋ ಅದನ್ನು ನಾವು ಮಾಡ್ಕೊಂಡು ಹೋಗ್ಬೇಕಪ್ಪ, ಏನು ಮಾಡೋಕ್ಕಾಗಲ್ಲ, ತಲೆಗಂಟಿರ್ತಕ್ಕಂಥ ಜವಾಬ್ದಾರಿ, ಅದನ್ನು ಖಂಡಿತವಾಗ್ಲೂ ಆ ಜವಾಬ್ದಾರಿನ ನಿಭಾಯಿಸಬೇಕು ಅಂತ ಆ ಔದಾರ್ಯದಿಂದ ಮುನ್ನುಗ್ಗಿದಾಗ ಭಗವಂತ ಅದಕ್ಕೆ ದಾರಿ ಮಾಡಿಕೊಡ್ತಾನೆ. ಖಂಡಿತವಾಗ್ಲೂ ಒಳ್ಳೆ ಕೆಲಸಕ್ಕಾಗಿ ತಲೆ ಮೇಲೆ ಭಾರ ಬಿದ್ದರೂ ಪರವಾಗಿಲ್ಲ, ಒಳ್ಳೇದು ಮಾಡಿ. ಖಂಡಿತವಾಗ್ಲೂ ನಿಮ್ಮ ಮುಂದೊಂದು ದಿವಸ ಇನ್ನೊಂದು 2 ವರ್ಷದಲ್ಲಿ ನಿಮಗೆ ಏನು ಒಂದು ಒಳ್ಳೆ ಸದುದ್ದೇಶಕ್ಕೆ ನೀವು ಆ ಒಂದು ಖರ್ಚನ್ನು ಮಾಡಿರ್ತೀರಿ, ಅದ್ರ 2 ಪಟ್ಟನ್ನು ಭಗವಂತ ನಿಮಗೆ ಕೊಡ್ತಾನೆ. ಕರ್ಕಾಟಕ ರಾಶಿಯವರಿಗೆ ಏನು ಅಷ್ಟೊಂದು ಹೇಳ್ಕೊಳ್ಳುವಂತಹ ಒಂದು ಕಾಲಘಟ್ಟ ಅಲ್ಲ. ಹಾಗೆ ಆಸ್ಪತ್ರೆ ಖರ್ಚುಗಳು ಇಂಥದ್ದೆಲ್ಲ ಜಾಸ್ತಿ ಬರ್ತಕ್ಕಂತಹ ಒಂದು ಸಾಧ್ಯತೆ ಇರುತ್ತೆ. ವಯಸ್ಸಾದಂತಹ ವೃದ್ಧರಿಗೆ ಎಸ್ಪೆಷಲಿ ಜಾಸ್ತಿ ಈ ಆಸ್ಪತ್ರೆ ಖರ್ಚುಗಳು ಬರ್ತಕ್ಕಂಥದ್ದು, ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಕ್ಕಂತಹ ಒಂದು ದುಸ್ಥಿತಿಗಳೆಲ್ಲ ಬರ್ತಕ್ಕಂಥದ್ದು, ಇದೆಲ್ಲ ಸಹಜವಾಗಿ ಆಗ್ತಕ್ಕಂಥ ಒಂದು ವಿಚಾರ. ಹಾಗಾಗಿ ಈ ಕರ್ಕಾಟಕ ರಾಶಿಯವರು ಎಸ್ಪೆಷಲಿ ನೀವು ಈ ಶನಿದೇವರ ಒಂದು ಆರಾಧನೆಯನ್ನು ಮಾಡ್ಕೊಳ್ಳಿ. ಯಾಕೆ ಹೇಳ್ತೀನಿ ಅಂತಂದರೆ, ನಿಮಗೆ ಅಕಾಲಿಕ ಕಷ್ಟವನ್ನು ಕೊಡ್ತಕ್ಕಂಥವನು ಶನೈಶ್ಚರ ಸ್ವಾಮಿ. ಅವನು 9ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಅಕಾಲಿಕವಾದಂತಹ ಸಂಕಷ್ಟಕ್ಕೆ ಗುರಿಪಡಿಸುವಂತಹ ಗ್ರಹ ರಾಹು ಗ್ರಹ ಇನ್ನೇನು ಕೆಲವೇ ದಿನಗಳಲ್ಲಿ ಕುಂಭರಾಶಿಗೆ ಪ್ರವೇಶ ಮಾಡ್ತಾ ಇರ್ತಕ್ಕಂಥ ಕಾರಣ ಅದು ಅಷ್ಟಮ ರಾಶಿಯಲ್ಲಿ ರಾಹು, ಭಾಗ್ಯಸ್ಥಾನದಲ್ಲಿ ಶನೇಶ್ವರ ಸ್ವಾಮಿ, ವ್ಯಯಸ್ಥಾನದಲ್ಲಿ ಬೃಹಸ್ಪತಿ ಅಂದರೆ ಗುರುಗ್ರಹ, ಏನು ಇಂಥ ಒಂದು ಈ ಕಾಂಬಿನೇಷನ್ ಕ್ರಿಯೇಟ್ ಆಗ್ತಾ ಇದೆ. ಹಾಗಾಗಿ ತಾವು ಶನೇಶ್ವರನ ಆರಾಧನೆ ಮಾಡ್ಕೊಳ್ಳಿ. ಎಲ್ಲಕ್ಕಿಂತ ಮಿಗಿಲಾಗಿ ರಾಮದೇವರ ಉಪಾಸನೆಯನ್ನು ಮಾಡಿ, ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಆದಿತ್ಯ ಹೃದಯವನ್ನು ಪಠನೆ ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಹಾಗೆ ಸುಮಂಗಲಿಯರು, ಮುತ್ತೈದೆಯರು ಇವರೆಲ್ಲರೂ ಸಹ ಶುಕ್ರವಾರ ಏನು ಮುಸ್ಸಂಜೆಯ ಸಂದರ್ಭ ಗೋಧೂಳಿ ಮುಹೂರ್ತದಲ್ಲಿ ಲಲಿತಾ ಸಹಸ್ರನಾಮ ಪಠನೆ ಮಾಡೋದನ್ನ ಮರಿಬೇಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಹಾಗೆ ಯಾರು ಬೇಕಾದ್ರೂ ಪಠನೆ ಮಾಡ್ಬೋದು ಈ ಲಲಿತಾ ಸಹಸ್ರನಾಮನ. ಬರೀ ಸುಮಂಗಲಿಯರು, ಮುತ್ತೈದೆಯರು ಅಥವಾ ಕನ್ಯೆಯರೇ ಮಾಡಬೇಕು, ಇನ್ಯಾರು ಗಂಡಸರು ಮಾಡಬಾರ್ದು ಅಂತೇನಿಲ್ಲ, ಮಾಡ್ಬೋದು. ಆದರೆ ಪರ್ಟಿಕ್ಯುಲರ್ಲಿ ಹೆಣ್ಮಕ್ಳು ಖಂಡಿತವಾಗ್ಲೂ ಮಾಡಿ ಒಳ್ಳೆಯದಾಗುತ್ತೆ. ಗಂಡಸರು ಸಹ ಪಠನೆ ಮಾಡ್ಬೋದು. ಸೋಮವಾರ ಸಂಜೆ ಅಥವಾ ಶುಕ್ರವಾರ ಸಂಜೆ ಖಂಡಿತವಾಗ್ಲೂ ಲಲಿತಾ ಸಹಸ್ರನಾಮವನ್ನು ತಾವು ಪಠಿಸಿ ನಿಮ್ಮ ಒಂದು ಸುಭೀಕ್ಷತೆಯ ದಾರಿಯನ್ನು ಕಂಡುಕೊಳ್ಳಿ. ಒಟ್ಟಾರೆ ಈ ಕರ್ಕಾಟಕ ರಾಶಿಯವರಿಗೆ ವಿಶೇಷವಾಗಿ ಒಳ್ಳೆಯದಾಗಬೇಕು ಅಂತಂದರೆ ಈ ದೇವಿ ಉಪಾಸನೆ, ದೇವತೋಪಾಸನೆ, particularly with respect to the Chamundeshwari, ನೀವು ಮೈಸೂರು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೋಗಿದ್ದು ಬನ್ನಿ. ಎಸ್ಪೆಷಲಿ ಅಮಾವಾಸ್ಯೆ ದಿವಸ ಮರಿಬೇಡಿ, ಖಂಡಿತವಾಗ್ಲೂ ನಿಮಗೆ ದಾರಿ ಸುಗಮವಾಗುತ್ತೆ. ಜೀವನದಲ್ಲಿ ಎಷ್ಟೇ ಅಬ್ಸ್ಟ್ರಕ್ಷನ್ ಬಂದರೂ ದೈವದ ಅನುಗ್ರಹದಿಂದ, ಚಾಮುಂಡೇಶ್ವರಿಯ ಒಂದು ಪ್ರಸಾದದಿಂದಾಗಿ, ಆ ವರದಾನದಿಂದಾಗಿ ನಿಮ್ಗೆ ಒಳ್ಳೆಯದಾಗುತ್ತೆ.
ಎಲ್ಲರೂ ತಾಯಿ ಚಾಮುಂಡೇಶ್ವರಿಯ ಮೊರೆ ಹೋಗಿ ಸೂರ್ಯನಾರಾಯಣ ಸ್ವಾಮಿಯ ಆದಿತ್ಯ ಹೃದಯಂ ಪಾರಾಯಣ ಮಾಡಿ. ಶನೇಶ್ವರ ಸ್ವಾಮಿಯ ಒಂದು ಸ್ತುತಿ ಬರುತ್ತೆ. ಈ ಶನೇಶ್ವರ ಸ್ವಾಮಿ ನರಸಿಂಹಸ್ವಾಮಿ ಮೇಲೆ ಬರೆದಿರ್ತಕ್ಕಂತಹ ಒಂದು ಸ್ತುತಿ ಶನೇಶ್ವರ ಕೃತ ನರಸಿಂಹ ಸ್ತುತಿ ಅಂತ, ಅದನ್ನು ಸಹ ಪಾರಾಯಣ ಮಾಡ್ಕೊಳ್ಳಿ. ಶನೇಶ್ವರ ಸ್ವಾಮಿ ದೇವರ ಒಂದು ಆರಾಧನೆ ಮಾಡ್ಕೊಳ್ಳಿ ಶನಿವಾರದಂದು. ಎಲ್ಲದಕ್ಕಿಂತ ಮಿಗಿಲಾಗಿ ಶ್ರೀರಾಮ ರಕ್ಷಾ ಸ್ತೋತ್ರ, ಹನುಮಾನ್ ಚಾಲೀಸವನ್ನು ಸಹ ಪಠನೆ ಮಾಡ್ಕೊಳ್ಳಿ. ಎಲ್ಲವೂ ತಮಗೆ ತಾವು ಅಂದ್ಕೊಂಡಾಗೆ ನಡೀಲಿ. ಸ್ವಲ್ಪ ಭಾರ ಹೊರೆ ಅನ್ನುವಂಥದ್ದು ಖರ್ಚು ವೆಚ್ಚದ ಲೆಕ್ಕಾಚಾರದಲ್ಲಿ ಇದ್ದೇ ಇರುತ್ತೆ, ನಿಭಾಯಿಸಿ. ಭಗವಂತ ಒಳ್ಳೇದು ಮಾಡಲಿ.